ಶಕುಂತಲಾ, ಶಕುಂತಲಾ,
ಏನಣ್ಣ?
ಇವತ್ತಲ್ವೇ ನಮ್ಮ ಸೋಮಶೇಖರ ಮನೆಗೆ ಬರುವ ದಿನ?
ಹೌದಣ್ಣ. ಹಾಗಾದ್ರೆ ಇವಾಗ ಏನ್ ಮಾಡೋದಣ್ಣ?
ಏನಾದರೂ ಒಂದು ಉಪಾಯ ಮಾಡಲೇಬೇಕು. ಹೆಂಡತಿಯನ್ನ ನೋಡುವ ಆತುರದಲ್ಲಿ ಅವನು ಮನೆಗೆ ಬಂದಾಗ ನಾವೇನಾದರೂ ಕುತಂತ್ರ ಮಾಡದೆ ಹೋದ್ರೆ ನಮ್ಮ ಇಷ್ಟು ದಿನದ ಕಾರ್ಯ ಒಂದೇ ದಿನದಲ್ಲಿ ವ್ಯರ್ಥವಾಗಿ ಹೋಗುವುದಮ್ಮ, ವ್ಯರ್ಥವಾಗಿ ಹೋಗುವುದು.
ಹಾಗಾದ್ರೆ ಏನ್ ಮಾಡೋದಣ್ಣ? ಏನ್ ಉಪಾಯ ಮಾಡ್ತೀಯಾ? ಬೇಗ ವಿಚಾರ ಮಾಡು.
ನೀನಾದ್ರೂ ವಿಚಾರ ಮಾಡಮ್ಮ.
ನಾನೇನ್ ವಿಚಾರ ಮಾಡೋದು? ಭಗವದ್ಗೀತೆ ಓದು ಅಂದ್ರೆ ಓದ್ತೀನಿ.
ಉಪಾಯ, ಒಂದು ಉಪಾಯವಿದೆ.
ಏನಣ್ಣ?
ಶಾರದ ಈಗಾಗಲೇ ಚಿಂತೆಯ ಚಿತೆಯಲ್ಲಿ ಸುಟ್ಟು ಒಂದು ತರದ ಬೇನೆಯಿಂದ ಬಳಲುತ್ತಾ ಇದ್ದಾಳೆ. ಅದೇ ಸಂದರ್ಭದಲ್ಲಿ ಅವಳಿಗೆ ಡಾಕ್ಟರಿಂದ ಔಷಧಿಯನ್ನ ತಂದಿದ್ದೇನೆ ಅಂತ ವಿನಯದಿಂದ ಹೇಳಿ ಅವಳಿಗೆ ಒಂದು ಬಾಟಲ್ ಬ್ರ್ಯಾಂಡಿಯನ್ನ ಕುಡಿಸಬೇಕು. ಅದೇ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯನ್ನ ತಂದು ನಿಲ್ಲಿಸಬೇಕು. ಕುಡಿದ ಮತ್ತಿನಲ್ಲಿ ಅವಳು ಸೋಮಶೇಖರನೆಂದು ಅವನನ್ನ ಅಪ್ಪಿಕೊಳ್ಳುತ್ತಾಳೆ. ಅದೇ ಸಂದರ್ಭದಲ್ಲಿ ಸೋಮಶೇಖರನು ಬರುತ್ತಾನೆ. ಆ ದೃಶ್ಯವನ್ನ ಕಣ್ಣಾರೆ ನೋಡುತ್ತಾನೆ. ಅದೇ ಸಂದರ್ಭದಲ್ಲಿ ನಾವಿಬ್ಬರು ಮನ ಬಂದಂತೆ ಕಟ್ಟು ಕಥೆಯನ್ನ ಕಟ್ಟಬೇಕು. ಇವೆಲ್ಲವೂ ಸರಿಯಾಗಿ ಹೋಯ್ತಂದರೆ ಜನ್ಮದಂತ್ಯದವರೆಗೂ ಸೋಮಶೇಖರ ತನ್ನ ಹೆಂಡತಿಯ ಮುಖವನ್ನೇ ನೋಡಲಾರ. ಅವಳ ಹುಚ್ಚಿನಲ್ಲಿಯೇ.
ಏನ್ ತಲೆನಣ್ಣ ನಿನ್ ತಲೆ! ಏನಣ್ಣ, ಎಲ್ಲೆಲ್ಲ ಇಟ್ಟಿದ್ದೆ ಇವೆಲ್ಲ ಐಡಿಯಾಗಳು ನೀನು? ಒಂದ್ ಕೆಲಸ ಮಾಡು, ಆದಷ್ಟು ಬೇಗ ಆ ಬ್ರಾಂದಿನ ಜ್ಯೂಸಲ್ಲಿ ಮಿಕ್ಸ್ ಮಾಡು. ನಾನು ನಮ್ಮ ಶರಣಯ್ಯನ ಮನೆಗೆ ಹೋಗಿ ಅವ್ರ ಮಗನ್ನ ಕರ್ಕೊಂಡು ಬರೋ ಜವಾಬ್ದಾರಿ.